ಉರಿ ಉರಿ ಬೇಸಿಗೆ ಅಂತೂ ಬಂದಾಯಿತು. ಎಲ್ರಿಗೂ ಏನು ಯೋಚನೆ ಹೇಳಿದರೆ, ಸ್ಪೆಷಲಿ ಸ್ಕಿನ್ ಕೇರ್ ಅಂದರೆ ಇಂಟ್ರೆಸ್ಟ್ ಇರೋರಿಗೆ ಏನಂದರೆ ಟ್ಯಾನಿಂಗ್ ಎಲ್ರದ್ದು ಕಾಮನ್ ಪ್ರಾಬ್ಲಮ್. ನಾನು ಈ ವಿಡಿಯೋದಲ್ಲಿ ಟ್ಯಾನಿಂಗಿಗೆ ಒಂದು ಈಸಿ ಸೊಲ್ಯೂಷನ್ ಹೇಳ್ತಾ ಇದ್ದೇನೆ. ಹಾಗೆಯೇ ಡ್ಯೂರಿಂಗ್ ಸಮ್ಮರ್ ನಿಮ್ಮ ಸ್ಕಿನ್ ಕೇರ್ ಯಾವ ಥರ ಇರಬೇಕು ಅನ್ನೋದನ್ನು ನಾನು ಹೇಳ್ತೇನೆ. ಅಂದರೆ ಯೂಶಲಿ ನಾನು ಏನು ರುಟೀನ್ ಫಾಲೋ ಮಾಡ್ತೇನಲ್ಲ, ಸೊ ನಿಮ್ಮ ಸ್ಕಿನ್ ಅಕಾರ್ಡಿಂಗ್ಲಿ, ಅಂದರೆ ಕನ್ಸರ್ನ್ಗೆ ತಕ್ಕ ಹಾಗೆ, ನಿಮ್ಮ ಸ್ಕಿನ್ ಟೈಪಿಗೆ ತಕ್ಕ ಹಾಗೆ ಅದನ್ನು ಚೇಂಜಸ್ ಮಾಡಿಕೊಂಡು ಅದಕ್ಕೆ ಬೇಕಾದಂಥ ಪ್ರಾಡಕ್ಟ್ಸ್ನ ನೀವು ಯೂಸ್ ಮಾಡಬೇಕಾಗ್ತದೆ. ಸ್ವಲ್ಪ ರಿಸರ್ಚ್ ಅಂತೂ ಮಾಡಲೇಬೇಕು, ಯಾಕಂದರೆ ಪ್ರತಿಯೊಬ್ಬರದ್ದು ಸ್ಕಿನ್ ಟೈಪ್ ಬೇರೆ ಬೇರೆ ಇರ್ತದೆ. ನಂದು ಕಾಂಬಿನೇಷನ್ ಅಂದರೆ ಏನು ಅಂತ ಸಿಂಪಲ್ ಆಗಿ ಹೇಳಬೇಕಾದ್ರೆ ಟೀ ಝೋನ್, ಹಣೆ ಹತ್ರ ಮತ್ತು ಈ ಏನು ಮೂಗು, ಗಲ್ಲ ಇಲ್ಲೆಲ್ಲ ಆಯಿಲಿ ಇರ್ತದೆ. ಈ ಸೈಡಲ್ಲಿ ನಾರ್ಮಲ್, ನಂದು ನಾರ್ಮಲ್ ಉಂಟು. ಇನ್ನೂ ಒಂದು ಕೇಸ್ ಹೇಳಿದರೆ ಡ್ರೈ ಇರ್ತದೆ, ಆಯ್ತಾ, ಡ್ರೈ ಪ್ಯಾಚಸ್ ಹಾಗೆ ಇರ್ತದೆ. ಇದು ಕಾಂಬಿನೇಷನ್ ಸ್ಕಿನ್. ಈ ಥರ ಆಯಿಲಿ, ನಾರ್ಮಲ್, ಸೆನ್ಸಿಟಿವ್ ಹೀಗೆ ಬೇರೆ ಬೇರೆ ಸ್ಕಿನ್ ಟೈಪ್ಸ್ ಉಂಟು. ಸೊ ನಿಮ್ಮದು ಯಾವ ಸ್ಕಿನ್ ಟೈಪ್ ಅಂತ ನೀವು ಚೆಕ್ ಮಾಡ್ಕೊಂಡು ಅದಕ್ಕೆ ಬೇಕಾದಾಗೆ ಪ್ರಾಡಕ್ಟ್ಸ್ ಯೂಸ್ ಮಾಡಬೇಕಾಗ್ತದೆ. ಸ್ಪೆಷಲಿ ಬೇಸಿಗೆಯಲ್ಲಿ ನಾವು ಯೂಸ್ ಮಾಡುವಂಥ ಪ್ರಾಡಕ್ಟ್ಸ್ ಹೇಗಿರಬೇಕು ಹೇಳಿದರೆ ತುಂಬ ಲೈಟ್ ವೆಯ್ಟ್ ಇರಬೇಕು, ಸ್ಕಿನ್ನಲ್ಲಿ ತುಂಬ ಹೆವಿ ಅನ್ನಿಸ್ಬಾರ್ದು. ಮೇಕಪ್ ಅಷ್ಟೇ, ಸಮ್ಮರಲ್ಲಿ ಆದಷ್ಟು ಒಂದು ಲೈಟ್ ವೆಯ್ಟ್ ಮೇಕಪ್ ನೀವು ಕ್ಯಾರಿ ಮಾಡಿದರೆ ತುಂಬ ಒಳ್ಳೆಯದು. ಬಟ್ ಸ್ಕಿನ್ ಕೇರ್ ಮಿಸ್ ಮಾಡಲಿಕ್ಕೆ ಇಲ್ಲ. ಮುಖ್ಯವಾಗಿ ಸನ್ಸ್ಕ್ರೀನ್. ಇವತ್ತಿನ ಟಾಪಿಕೇ ಅದು, ಟ್ಯಾನಿಂಗ್ನ ಹೇಗೆ ನೀವು ಕಮ್ಮಿ ಮಾಡ್ಬೋದು ಅನ್ನೋದ್ರ ಬಗ್ಗೆ. ಸೊ ಇಲ್ಲಿ ನನ್ನ ರೂಟೀನ್ ನಾನು ತೋರಿಸ್ತೇನೆ. ಆ್ಯಸ್ ಯೂಶುವಲ್ ಫೇಸ್ ವಾಶ್, ನೀವು ಯಾವ ಫೇಸ್ ವಾಶ್ ಯೂಸ್ ಮಾಡ್ಕೊಂಡು ಬಂದಿದ್ದೀರಿ ಅದನ್ನೇ ಯೂಸ್ ಮಾಡಿ. ಮೇನ್ ಆಗಿ ಏನಿರ್ಬೇಕು ಹೇಳಿದ್ರೆ, ಫೇಸ್ ವಾಶ್ ನಿಮ್ಮ ಮುಖದ್ದು ಸ್ಕಿನ್ನ ಡ್ರೈ ಮಾಡಬಾರ್ದು. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನೀವೀಗ ಸೋಪ್ ಯೂಸ್ ಮಾಡ್ತೀರಾ ಅನ್ಕೊಳ್ಳಿ, ನೀವು ಸೋಪಲ್ಲಿ ಮುಖ ತೊಳೆದಾದ್ಮೇಲೆ ನಿಮ್ಮ ಸ್ಕಿನ್ ಏಕ್ದಮ್ ಡ್ರೈ ಡ್ರೈ ಅನ್ನಿಸ್ತದೆ ನಿಮಗೆ, ಹಿಡ್ದಿಟ್ಟಾಗ ಅನ್ಸ್ತದೆ, ಇದೆಲ್ಲ ಅನ್ನಿಸ್ಬಾರ್ದು. ಫೇಸ್ ವಾಶ್ ಮಾಡಿದ ಮೇಲೂ ತುಂಬ ಸ್ಮೂತ್ ಸಪ್ಪಲಾಗಿರ್ಬೇಕು ಸ್ಕಿನ್. ಇದೊಂದು ಜೆಂಟಲ್ ಫೇಸ್ ವಾಶ್ನ ಒಂದು ಗುಣ ಅಂತ ಹೇಳ್ಬೋದು. ಸೊ ಆ ಥರ ಯಾವುದು ನೋಡಿಕೊಂಡು ಒಂದು ಫೇಸ್ ವಾಶ್ನ ಯೂಸ್ ಮಾಡಿ ನಿಮ್ಮ ಮುಖನ ನೀಟಾಗಿ ತೊಳ್ಕೊಳ್ಳಿ. ನಾನಿವತ್ತು Plum rice water and niacinamide simply bright face ವಾಶ್ನ use ಮಾಡ್ತಾ ಇದ್ದೇನೆ with hyaluronic acid. Hyaluronic acid ಮತ್ತು ನಿಯಾಸಿನಮೈಡ್ ಇರೋದ್ರಿಂದ ಜೆಂಟಲ್ ಆಗಿ ಯೆಟ್ ಮಾಯ್ಶ್ಚರ್ನ ಸ್ಟ್ರಿಪ್ ಆಫ್ ಮಾಡದೇನೆ ಒಂದು ಒಳ್ಳೆ ಸ್ಮೂತ್ ಸಾಫ್ಟ್ ಸಪ್ಪಲ್ ಸ್ಕಿನ್ ನನಗೆ ಕೊಡ್ತದೆ. ಫೇಸ್ ವಾಶ್ ಆದಮೇಲೆ ನೆಕ್ಸ್ಟ್ ಸ್ಟೆಪ್ ಹೇಳಿದರೆ ನಿಮ್ಮದು ಡೈಲಿ ಸ್ಕಿನ್ ಕೇರಲ್ಲಿ ಇರ್ತದೆ ಟೋನರ್, ಸೀರಮ್, ಮಾಯಶ್ಚರೈಸರ್ ಎಲ್ಲ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಎಕ್ಸ್ಟ್ರಾ ಸ್ಟೆಪ್ನ ಇನ್ಕ್ಲೂಡ್ ಮಾಡ್ತಾ ಇದ್ದೇನೆ. ಅದು ಹೇಳಿದರೆ ಫೇಸ್ ಪ್ಯಾಕ್. ಬೇಸಿಗೆಯಲ್ಲಿ ವೀಕಿಗೆ ಒಂದೆರಡು ಸತಿ ನೀವು ಫೇಸ್ ಪ್ಯಾಕ್ನ ಯೂಸ್ ಮಾಡ್ಬೋದು. ಯಾವಾಗ ಮಾಡ್ಬೇಕು ಹೇಳಿದರೆ, ನೀವು ಯಾವಾಗ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡೋದಿಲ್ಲ ನೋಡಿ, ಅಂದರೆ ಈ ಲಾಸ್ಟ್ ವಿಡಿಯೋದಲ್ಲಿ ನಾನು ಏನು ತೋರಿಸಿದ್ದೆ, ಒಂದು ಪೀಲಿಂಗ್ ಸೊಲ್ಯೂಷನ್, ಅದು ನೀವು ಯೂಸ್ ಮಾಡದೆ ಇರೋ ದಿನ ಒಂದೆರಡು ದಿನ ಬಿಟ್ಟು ನೀವು ಈ ಫೇಸ್ ಪ್ಯಾಕ್ನ ಯೂಸ್ ಮಾಡ್ಬೋದು. ಡಿ ಟ್ಯಾನ್ಗೆ ತುಂಬ ಒಳ್ಳೆಯದು, ತುಂಬ ಒಳ್ಳೆ ಗ್ಲೋ ಕೊಡ್ತದೆ. ಈ ಫೇಸ್ ಪ್ಯಾಕ್ ತುಂಬ ಸಿಂಪಲ್. ನಿಮಗೆ ಬೇಕಾಗಿರೋದು ಮೂರೇ ಇಂಗ್ರೀಡಿಯೆಂಟ್, ಅದು ಮನೆಯಲ್ಲಿರೋ ಅಂಥದ್ದೇ. ಒಂದು ಕಡಲೆ ಹಿಟ್ಟು. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೇನೆ. ಅದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಾಫಿ ಪೌಡರ್, ಯಾವುದೇ ಕಾಫಿ ಪೌಡರ್ ನೀವು ಯೂಸ್ ಮಾಡ್ಬೋದು. ಮತ್ತೆ ಇದನ್ನ ಮಿಕ್ಸ್ ಮಾಡೋದಕ್ಕೆ ಹಾಲು ಎಷ್ಟು ಬೇಕಷ್ಟು. ಇದನ್ನ ಮಿಕ್ಸ್ ಮಾಡ್ತಾ ನಿಮಗೆ ಗೊತ್ತಾಗ್ತದೆ, ಥಿಕ್ ಆರ್ ಥಿನ್ ಹೇಗಾದ್ರೂ ನೀವು ಇಟ್ಕೊಳ್ಬೋದು. ತುಂಬಾ ನೀರಾದ್ರೆ ಅದು ಇಳ್ದು ತುಂಬಾ ಮೆಸ್ಸಿ ಆಗ್ತದೆ. ನನಗೆ ಈ ಕೇಸಲ್ಲಿ ಆಗಿದೆ, ಸ್ವಲ್ಪ ಹಾಲು ಜಾಸ್ತಿ ಆಗೋಯ್ತು. ಪರವಾಗಿಲ್ಲ, ಹಾಲೇನಾದ್ರು ಜಾಸ್ತಿ ಆದ್ರೆ ನೀವು ಕಡಲೆ ಹಿಟ್ಟು ಹಾಕೊಂಡು ದಪ್ಪ ಮಾಡ್ಕೊಳ್ಬೋದು. ನಿಮ್ಮ ಕ್ಲೀನ್ ಆಗಿರೋ ಫೇಸ್ಗೆ ಅಪ್ಲೈ ಮಾಡಿ. ಇದನ್ನ ತುಂಬಾ ಹೊತ್ತು ಬಿಡಬಾರ್ದು. ಯಾವುದೇ ಫೇಸ್ ಪ್ಯಾಕ್ ಇಲ್ಲಿ ತುಂಬಾ ಡ್ರೈ ಆಗೋವರೆಗೂ ಬಿಡಬಾರ್ದು. ಯಾಕಂದ್ರೆ ತುಂಬಾ ವಿಡಿಯೋಗಳಲ್ಲಿ ತೋರಿಸ್ತಾರೆ, ಅದು ಎಕ್ಸ್ಟ್ರೀಮ್ಲಿ ಅಂದ್ರೆ ಎಲ್ಲಾ ಕಡೆಯಿಂದ ಡ್ರೈ ಆದ್ಮೇಲೆ ಅದನ್ನ ವಾಶ್ ಮಾಡಬೇಕು ಅಂತ. ಅಷ್ಟು ಮಾಡಿದ್ರೆ ಅದು ನಿಮ್ಮ ಸ್ಕಿನ್ ಎಕ್ಸ್ಟ್ರಾ ಆಯಿಲ್ನ ಸ್ಟ್ರಿಪ್ ಆಫ್ ಮಾಡಿ ತುಂಬಾ ಡ್ರೈ ಸ್ಕಿನ್ ನಮಗೆ ಕೊಡ್ತದೆ. ನಮಗೆ ಅದು ಬೇಡ. ನಾನಿಲ್ಲಿ ಒಂದು 15 ನಿಮಿಷ ಇಡ್ತಾ ಇದ್ದೇನೆ. ನೋಡಿ, 15 ನಿಮಿಷ ಆದ್ಮೇಲೆ ಅಲ್ಲಿ ಅಲ್ಲಿ ಡ್ರೈ ಆಗಿದೆ. ಬಾಕಿ ಹಸಿ ಇದ್ರೇನು ತೊಂದರೆ ಇಲ್ಲ. ನಿಮ್ಗೆ ಏನದು ಕೊಡಬೇಕು ಗುಡ್ನೆಸ್ ಈ ಟೈಮಲ್ಲಿ ಅದು ಕೊಟ್ಟಾಗಿರ್ತದೆ. ನೀವು ಗಂಟೆ ಕಟ್ಲೇನು ಇಡಬೇಕಂತ ಇಲ್ಲ. ಈಗ ಇದನ್ನ ನೀಟಾಗಿ ನಾನು ವೈಪ್ ಮಾಡಿ ತೋರಿಸ್ತಿದ್ದೇನೆ. ಫಸ್ಟು ನೀವು ಡೈರೆಕ್ಟಾಗಿ ವಾಶ್ ಮಾಡ್ಬೋದು. ವೈಪ್ ಮಾಡಿದ್ಮೇಲೆ ಈ ತರ ನಿಮಗೆ ಒಂದು ಗ್ಲೋಯಿಂಗ್ ಸ್ಕಿನ್ ಗೊತ್ತಾಗ್ತದೆ, ಇನ್ಸ್ಟೆಂಟ್ ಒಂದು ಬ್ರೈಟ್ನೆಸ್ ಕೊಡ್ತದೆ. ಇನ್ನು ಇದನ್ನ ಒಂದೇ ಸರಿ ಮಾಡಿದ್ರೆ ಟ್ಯಾನ್ ಹೋಗ್ತದ ಕೇಳ್ಬೋದು. ಅಫ್ಕೋರ್ಸ್ not. ಯಾಕಂದ್ರೆ ಯಾವುದೇ ಹೋಮ್ ರೆಮಿಡೀಸ್ ಇರ್ಬೋದು, ಸ್ವಲ್ಪ ಟೈಮ್ ತಗೊಳ್ತದೆ. ಕನ್ಸಿಸ್ಟೆಂಟ್ಲಿ ನೀವು ಇದನ್ನ ಯೂಸ್ ಮಾಡಬೇಕಾಗ್ತದೆ. ಏನಾದರೂ ಫ್ರೆಶ್ ಸನ್ ಟ್ಯಾನ್ ಇದ್ರೆ, ಅಂದ್ರೆ ರೆಡ್ನೆಸ್ ಏನಾದರೂ ಮುಖದಲ್ಲಿದ್ರೆ ಅದು ಇಮಿಡಿಯೇಟ್ಲಿ ಹೋಗ್ತದೆ. ಬಿಟ್ರೆ ನಿಮಗೆ ತುಂಬಾ ದಿನದಿಂದ ಆಗಿರುವಂತ ಟ್ಯಾನ್ ಒಂದೇ ಅಂದ್ರೆ ಒಂದು ಕಾಲ್ ಗಂಟೆಲಿ ಹೋಗ್ಬೇಕು ಅಂದ್ರೆ ಮ್ಯಾಜಿಕ್ ಅಲ್ಲ ಯಾವುದು. ವೀಕಿಗೆ ಒಂದೆರಡು ಸತಿ, ಹಾಗೆ ನೀವು ವೀಕ್ಲಿ 1 ಮಂತ್ ಅಟ್ಲೀಸ್ಟ್ ಮಾಡ್ತಾ ಬಂದ್ರೆ ನಿಮಗೆ ಆಬ್ವಿಯಸ್ ರಿಸಲ್ಟ್ಸ್ ಗೊತ್ತಾಗ್ತದೆ. ಈಗ ಪ್ಯಾಕ್ ತೆಗ್ದಾದ್ಮೇಲೆ ಫೇಸ್ ಸ್ವಲ್ಪ ಡ್ಯಾಂಪ್ ಅಂದ್ರೆ ಇನ್ನೂ ಕಂಪ್ಲೀಟ್ ಆಗಿ ಡ್ರೈ ಆಗಿರಬಾರ್ದು. ಆ ಸ್ಟೇಜ್ ಅಲ್ಲೇ ನೀವು ಟೋನರ್ ಅಪ್ಲೈ ಮಾಡ್ಬೋದು, ಮಾಡ್ತೀರಾ ಆದ್ರೆ. ಇಲ್ಲಾಂದ್ರೆ ರೋಸ್ ವಾಟರ್ ಅಪ್ಲೈ ಮಾಡ್ಬೋದು. ಬೇಸಿಗೆಯಲ್ಲಿ ಸ್ವಲ್ಪ ನಿಮ್ಮ ಆಯಿಲ್ನ ಕಂಟ್ರೋಲ್ ಮಾಡೋದಕ್ಕೆ ಟೋನರ್ ಹೆಲ್ಪ್ ಮಾಡ್ತದೆ. ಸೊ ಯೂಸ್ ಮಾಡ್ಬೋದು ಅಥವಾ ಮಾಡದೇನೂ ಇರ್ಬೋದು, ಆಸ್ you wish. ಅಥವಾ ನೀವು ಈ ಕುಕುಂಬರ್ ಏನಿರ್ತದಲ್ಲ, ಸೌತೆಕಾಯಿ ರಸ ತೆಗೆದು ಅದನ್ನ ಐಸ್ ಕ್ಯೂಬ್ ಮಾಡಿ ಅದನ್ನ ನೀವು ಈ ಟೈಮಲ್ಲಿ ಫೇಸ್ಗೆ ಅಪ್ಲೈ ಮಾಡ್ಬೋದು, ಟೋನರ್ ಬೇಡ ಹೇಳಿದ್ರೆ. ನೆಕ್ಸ್ಟ್ ಟೋನರ್ ಹೀಗೆ ಪ್ಯಾಟ್ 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 ಡ್ರೈ ಮಾಡ್ಬೇಕು ಯಾವಾಗಲೂ. ಮಸಾಜ್ ಮಾಡಲಿಕ್ಕೆ ಅದೇನು ಕ್ರೀಮ್ ಅಲ್ಲ ಅಲ್ವಾ, ನೀರು ಕನ್ಸಿಸ್ಟೆನ್ಸಿ ಎಲ್ಲ ಇರ್ತದೆ. ಸೊ ಅದನ್ನ ಪ್ಯಾಟ್ ಡ್ರೈ ಮಾಡಬೇಕು. ಪ್ಯಾಟ್ ಪ್ಯಾಟ್ ಮಾಡಿದ್ರೆ ಅದು ಒಂದು 2 ಮಿನಿಟ್ಸ್ ಡ್ರೈ ಆಗ್ತದೆ. ಇನ್ನು ಒಂದು 2 ಮಿನಿಟ್ಸ್ ಆದ ಮೇಲೆ ನೆಕ್ಸ್ಟ್ ಸ್ಟೆಪ್ ಮಾಡ್ಬೋದು. ಸೀರಮ್ ಯೂಸ್ ಮಾಡ್ಬೋದು, ಯೂಸ್ ಮಾಡ್ತೀರಾ ಆದ್ರೆ.
ಇಲ್ಲಿ ಕಂಪಲ್ಸರಿ ಇಲ್ಲ ನೀವು ಮಾಡಲೇಬೇಕು ಅಂತ. ಸಿರಮ್ ಏನಾದರೂ ಯೂಸ್ ಮಾಡೋದಿಲ್ಲ ಹೇಳಿದ್ರೆ ನೀವು ಡೈರೆಕ್ಟ್ ಆಗಿ ಮಾಯಶ್ಚರೈಸರ್ನ ಅಪ್ಲೈ ಮಾಡ್ಬೋದು. ಮಾಯಶ್ಚರೈಸರ್ ಅಲ್ಲಿ ಸೀರಮ್ನ ಗುಣ ಇರೋ ಹಾಗೆ ನೋಡ್ಕೊಳ್ಳಿ. ಅಂದ್ರೆ ಹೈಲುರಾನಿಕ್ ಆಸಿಡ್ ಆಯಿತು, ಅಥವಾ ನಯಾಸಿನಮೈಡ್ ಆಯಿತು, ಅಥವಾ ವಿಟಮಿನ್ ಸಿ ಆಯಿತು, ಹೀಗೆ ಯಾವುದಾದ್ರೂ ಒಂದು ಆಕ್ಟಿವ್ ಇಂಗ್ರೀಡಿಯೆಂಟ್ ನಿಮ್ಮ ಸ್ಕಿನ್ಗೆ ತಕ್ಕ ಹಾಗೆ ಇರೋ ಹಾಗೆ ನೋಡ್ಕೊಳ್ಳಿ. ನಿಮ್ದೇನಾದ್ರೂ ಸ್ಕಿನ್ ಡಲ್ ಇತ್ತು ಹೇಳಿದ್ರೆ ವೈಟಮಿನ್ ಸಿ ಸಿರಮ್ ಯೂಸ್ ಮಾಡ್ಬೋದು, ಅಥವಾ ಪಿಗ್ಮೆಂಟೇಷನ್ ಮಾರ್ಕ್ಸ್ ಇತ್ತು ಹೇಳಿದ್ರೆ ನಿಯಾಸಿನಮೈಡ್ ಸಿರಮ್ ಯೂಸ್ ಮಾಡ್ಬೋದು. ಇನ್ನು ಬ್ಲ್ಯಾಕ್ ಹೆಡ್, ವೈಟ್ ಹೆಡ್ ಎಲ್ಲ ಇದ್ರೆ ನೀವು ಸ್ಯಾಲಿಸಿಲಿಕ್ ಆಸಿಡ್ ಸಿರಮ್ನ ಯೂಸ್ ಮಾಡ್ಬೋದು. ಸಿರಮ್ ಸ್ಕಿಪ್ ಮಾಡಿ ಮಾಯಶ್ಚರೈಸರ್ನು ಯೂಸ್ ಮಾಡ್ಬೋದು. ಮಾಯಶ್ಚರೈಸರ್ಗೆ ನಾನು ಡೇ ಟೈಮಲ್ಲಿ ಈ ಪಾಂಡ್ಸ್ ಏನು ಜೆಲ್ ಮಾಯಶ್ಚರೈಸರ್ ಇದೆ ಅದನ್ನು ಯೂಸ್ ಮಾಡ್ತೇನೆ. ನೈಟ್ ಟೈಮ್ಗೆ ಬೇರೆ ಇರ್ತದೆ, ನಾನು ಇನ್ನೊಂದು ವಿಡಿಯೋ ಯಾವತ್ತಾದರೂ ಮಾಡಿ ತೋರಿಸ್ತೇನೆ ನನ್ನ night time skin care routine. Day ಟೈಮಲ್ಲಿ ನಾನು ಈ ಜೆಲ್ ಮಾಯಶ್ಚರೈಸರ್ನ ಅಪ್ಲೈ ಮಾಡ್ತಿದ್ದೇನೆ. ಯಾಕಂದರೆ ಬಿಸಿಲಲ್ಲಿ ಥಿಕ್ ಹೆವಿ ಕ್ರೀಮ್ ಬೇಸ್ ಪ್ರಾಡಕ್ಟ್ಸ್ನ ದಯವಿಟ್ಟು ಅವಾಯ್ಡ್ ಮಾಡಿ, ನಿಮ್ಗೆ ಅದು ಇನ್ನೂ ಆಯಿಲಿನೆಸ್ ಕೊಡ್ತದೆ. ಕಾಂಬಿನೇಷನ್ ಫುಲ್ ಆಯಿಲಿ ಸ್ಕಿನ್ ಆಗ್ಬೋದು ನಿಮ್ಮದು. ಸೊ ಆದಷ್ಟು ಜೆಲ್ ಬೇಸ್ಡ್ ಮಾಯಶ್ಚರೈಸರ್ ಅಥವಾ ಸನ್ಸ್ಕ್ರೀನ್ ಯಾವುದಾದ್ರೂ ಪ್ರಾಡಕ್ಟ್ಸ್ ಹೆಚ್ಚಾಗಿ ಜೆಲ್ ಬೇಸ್ಡ್ ಇರಲಿ, ಸ್ಕಿನ್ ಅಬ್ಸಾರ್ಬ್ ಆಗಲಿ. ಮತ್ತೆ ಒಂದ್ 2-3 ನಿಮಿಷ ಬಿಟ್ಟು ಫೈನಲ್ ಅಂಡ್ ಇಂಪಾರ್ಟೆಂಟ್ ಸ್ಟೆಪ್ ಹೇಳಿದ್ರೆ ಸನ್ಸ್ಕ್ರೀನ್. ಇದರ ನಡುವಲ್ಲಿ ನೀವು ಲಿಪ್ ಬಾಮ್ ಅಪ್ಲೈ ಮಾಡ್ಬೋದು ಆ ಟೈಮ್ ಗ್ಯಾಪ್ ಅಲ್ಲಿ. Next sunscreen. ಈಗ ಕೆಲವರಿಗೆ ಡೌಟ್ ಬರ್ಬೋದು, ಸನ್ಸ್ಕ್ರೀನ್ ಅಪ್ಲೈ ಮಾಡಬೇಕಾ ಬೇಡವಾ, ಹೇಗೆ ಏನು, ಎಷ್ಟು ನಾವು ಅಂದರೆ ಎಷ್ಟು SPF ಇರೋವಂಥದ್ದನ್ನ ಯೂಸ್ ಮಾಡಬೇಕು ಅಂತ. ಸೊ ಆ ವಿಷಯ ನೋಡೋದಾದರೆ ಸನ್ಸ್ಕ್ರೀನ್ ಈಗ ದಿನಗಳಲ್ಲಿ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಯಾಕಂದರೆ ಬಿಸಿಲು ಯಾವ ತೀಕ್ಷ್ಣತೆಯಲ್ಲಿ ಉಂಟು ಅಂತ ಎಲ್ರಿಗೂ ಗೊತ್ತಾಗೇ ಇದೆ. ಮಂಗಳೂರು ಬಿಡಿ, ಬೆಂಗಳೂರಲ್ಲೂ ಅಂತ ಸೆಕೆ ಉಂಟು. ನಾನು ಮದುವೆ ಆಗಿ ಹೋದಾಗ 10 ವರ್ಷದ ಹಿಂದೆ ನಾನು ಸೆಕೆ ಅಂತಾನೆ ನೋಡಲಿಲ್ಲ. ಬೆಂಗಳೂರಲ್ಲಿ ಸೆಕೆ ಆಗೋದು, ಬೆವರುವುದು ಅಂತ ಇಲ್ವೇ ಇಲ್ಲ. ಯಾವಾಗ ನೋಡಿದ್ರೂ ಚಳಿ, ಮಳೆ ಇರಲಿ, ಚಳಿಗಾಲ ಇರಲಿ, ಬೇಸಿಗೆ ಇರಲಿ, ಎಲ್ಲ ಟೈಮಲ್ಲೂ ಅಲ್ಲಿ ಚಳಿನೇ. ಅಂಥದ್ರಲ್ಲಿ ಈಗ ಅಲ್ಲಿ ಹೋದ್ರೂ ಸೆಕೆ, ಈಗ ಅಲ್ಲಿರೋರ್ಗೂ ಸೆಕೆ ಅನುಭವ ಆಗ್ತಾ ಉಂಟು. ಅಂತ ಸೆಕೆ ಅಂತ ತಾಪಮಾನ ಈಗ ಏರ್ತಾ ಉಂಟು. ಇಲ್ಲಿ ಅಲ್ಲಿ ಅಂತಲ್ಲ, ಎಲ್ಲ ಕಡೆನೂ ಅಷ್ಟೇ. ಸೊ ಒಂದು ಸನ್ಸ್ಕ್ರೀನ್ ಅಪ್ಲೈ ಮಾಡೋದು ನಿಮ್ಮ ಸ್ಕಿನ್ ಪ್ರೊಟೆಕ್ಷನ್ಗೆ ತುಂಬಾ ಒಳ್ಳೆಯದು. ಸನ್ಸ್ಕ್ರೀನ್ ಏನ್ ಮಾಡ್ತದೆ ಹೇಳಿದ್ರೆ, UV ರೇಸಿಂದ ಆಗುವಂತ ಸ್ಕಿನ್ ಡ್ಯಾಮೇಜ್, ಏನು ಸ್ಕಿನ್ ಇಶ್ಯೂಸ್ ಆಗ್ತದಲ್ಲ, ಅದನ್ನೆಲ್ಲ ಪ್ರಿವೆಂಟ್ ಮಾಡಲಿಕ್ಕೆ, ಅದನ್ನೆಲ್ಲ ತಡೆ ಹಿಡಿಲಿಕ್ಕೆ. ಅದಕ್ಕೋಸ್ಕರ ಸನ್ಸ್ಕ್ರೀನ್ ಒಂದು ಯೂಸ್ ಮಾಡೋದು ಇಂಪಾರ್ಟೆಂಟ್. ಇನ್ನು ಎಷ್ಟು SPF ಅಂದ್ರೆ ಸನ್ ಪ್ರೊಟೆಕ್ಷನ್ ಫ್ಯಾಕ್ಟರ್ ಇರಬೇಕು ಅಂತ ಹೇಳಿದ್ರೆ 30+ ಇದ್ರೆ ಗುಡ್, ಇನ್ನು 50 ಎಲ್ಲ ಇದ್ರೆ the best ಆಯ್ತಾ. ಮನೆಯಲ್ಲೇ ಇರ್ತೀರಾ, ಆಚೆ ಎಲ್ಲೂ ಜಾಸ್ತಿ ಹೋಗೋದಿಲ್ಲ ಹೇಳಿದ್ರೆ ನೀವು 30+ ಸನ್ಸ್ಕ್ರೀನ್ನ ಯೂಸ್ ಮಾಡ್ಬೋದು. ಇಲ್ಲ ನೀವು ಬಿಸಿಲಲ್ಲಿ ಓಡಾಡೋದು ಜಾಸ್ತಿ ಅಂದ್ರೆ ಏನು ಆಫೀಸ್ಗೆ ಹೋಗ್ತೀರಾ, ಮನೆಯಿಂದ ಹೊರಟ ಮೇಲೆ ನೀವು ಸ್ವಲ್ಪ ಜರ್ನಿ ಮಾಡಬೇಕು, ಆಗ ನಿಮಗೆ ಡೈರೆಕ್ಟ್ ಸನ್ಲೈಟ್ ಎಲ್ಲ ಇರ್ತದೆ ಹೇಳಿದ್ರೆ ಆಗ 50 ಯೂಸ್ ಮಾಡಿ. ಬಟ್ ಬೆಟರ್ ಏನು ಹೇಳಿದ್ರೆ ಆದಷ್ಟು 50 ಹತ್ರನೇ ಇರಲಿ ನಿಮ್ಮ ಸನ್ಸ್ಕ್ರೀನ್ ಅಂದ್ರೆ SPF. ಇವತ್ತಿನ ವಿಡಿಯೋದಲ್ಲಿ ನಾನು ಪರ್ಟಿಕ್ಯುಲರ್ ಆಗಿ ಯೂಸ್ ಮಾಡ್ತಾ ಇದ್ದೇನೆ ಡಾಟ್ ಆ್ಯಂಡ್ ಕೀಯಿಂದ ಈ ಸನ್ಸ್ಕ್ರೀನ್ನ. ನಾನು ಇದಕ್ಕಿಂತ ಮುಂಚೆ ವಾಟರ್ಮೆಲನ್ ಸನ್ಸ್ಕ್ರೀನ್ನ ಯೂಸ್ ಮಾಡಿದ್ದೆ, ಹಾಗಾಗಿ ಒಂದು ಧೈರ್ಯದ ಮೇಲೆ ಈ ಸನ್ಸ್ಕ್ರೀನ್ ವೇರಿಯಂಟ್ನ ನಾನು ಚೂಸ್ ಮಾಡಿದ್ದೇನೆ. ಇದು blueberry hydrate barrier repair sunscreen ಅಂತ. SPF plus PA++++ ಉಂಟು ಇದರಲ್ಲಿ. ಬ್ರಾಡ್ ಸ್ಪೆಕ್ಟ್ರಮ್ ಅಂತ ಕೊಟ್ಟಿದ್ದಾರೆ. ಯಾವಾಗಲೂ ನೋಡಿ ನಿಮ್ಮ ಸನ್ಸ್ಕ್ರೀನ್ ಅಲ್ಲಿ ಬ್ರಾಡ್ ಸ್ಪೆಕ್ಟ್ರಮ್ ಸನ್ಸ್ಕ್ರೀನ್ ಅಂತ ಇರಲಿ, ಅಂದ್ರೆ ಅದು ನಿಮಗೆ ಹೈಯೆಸ್ಟ್ ಕವರೇಜ್ ಕೊಡ್ತದೆ. With hyaluronic acid plus 5 ceramides. ಹಾಗೆ ಇದು ಫ್ರೆಗ್ರೆನ್ಸ್ ಫ್ರೀ, ಆಲ್ ಸ್ಕಿನ್ ಟೈಪ್ಸ್ಗೆ ಇದು ಸೂಟ್ ಆಗ್ತದೆ. ಮತ್ತೆ ಇದು ನಾನ್ ಗ್ರೀಸಿ ಫಿನಿಶ್ ಕೊಡ್ತದೆ ನಿಮಗೆ. ನೀವು ಮಾಯಶ್ಚರೈಸರ್ ಅಪ್ಲೈ ಮಾಡಿದ ಹಾಗೇನೆ ಇರ್ತದೆ. ಇದು ನನ್ನ ಫ್ರೆಂಡ್ ಒಬ್ರು ಕೇಳಿದಂತ ಡೌಟ್, ಇದರಲ್ಲೇ ಮಾಯಶ್ಚರೈಸರ್ ಇರ್ತದಲ್ಲ, ಸಪ್ರೇಟ್ ಆಗಿ ಯೂಸ್ ಮಾಡಬೇಕಾ ಅಂತ. ಎಸ್, ಯೂಸ್ ಮಾಡಬೇಕು. ಸನ್ಸ್ಕ್ರೀನ್ ಏನಿದೆ ಎಕ್ಸ್ಟ್ರಾ ಪ್ರೊಟೆಕ್ಷನ್ ಕೊಡ್ತದೆ. ಮಾಯಶ್ಚರೈಸರ್ ನೀವು ಅಪ್ಲೈ ಮಾಡೋದ್ರಿಂದ ಅದು ಸ್ಕಿನ್ ರಿಪೇರ್ ಮಾಡ್ತದೆ, ಗೊತ್ತಾಯ್ತಾ? ಸನ್ಸ್ಕ್ರೀನ್ ಯಾವತ್ತು ನಾವು ನಮ್ಮ ಸ್ಕಿನ್ ಅಂದ್ರೆ ಅದನ್ನ ನಾವು ನಮ್ಮ ಸ್ಕಿನ್ ಕನ್ಸರ್ನ್ಗೆ ಯೂಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಇದರಿಂದ ನಾವು ಸನ್ ಡ್ಯಾಮೇಜ್ನ ತಡಿಬೋದು. ನೆಕ್ಸ್ಟ್ ಆಗುವಂತ ಆಗೋಗಿರೋದನ್ನು ನೀವು ಇನ್ನೇಗಾದ್ರೂ ಹೀಲ್ ಮಾಡಬೇಕು. ಅದಕ್ಕೋಸ್ಕರ ಅದಕ್ಕೆ ತಕ್ಕದಂತ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ಕೊಂಡು ಅದನ್ನ ಕಡಿಮೆ ಮಾಡಬೇಕಾಗ್ತದೆ. ಇನ್ನೇನು ಆಗಬಾರ್ದು ಅನ್ನೋದಕ್ಕೋಸ್ಕರ ನೀವು ಸನ್ಸ್ಕ್ರೀನ್ ಅಪ್ಲೈ ಮಾಡೋದು. ಸ್ಕಿನ್ ಕನ್ಸರ್ನ್ ಒಂದು ಬದಲಾಯಿಸುವಂತ ಕೆಲಸ ಮಾಡೋದಿಲ್ಲ. ಹಾಗಾಗಿ ನೀವು ಮಾಯಶ್ಚರೈಸರ್ ಅಪ್ಲೈ ಮಾಡಿ ಅದಾದ ನಂತರನೇ ಸನ್ಸ್ಕ್ರೀನ್ ಅಪ್ಲೈ ಮಾಡಿ. ಇನ್ನೊಂದು ಉಪಯೋಗ ಏನು ಅಂತ ಹೇಳಿದ್ರೆ, ಸನ್ಸ್ಕ್ರೀನ್ ಇಂದ ನಿಮಗೆ ಪ್ರೀ ಮೆಚ್ಯೂರ್ ಏಜಿಂಗ್ ಅಥವಾ ರಿಂಕಲ್ಸ್ ಆಗೋದನ್ನು ಇದು ಪ್ರಿವೆಂಟ್ ಮಾಡ್ತದೆ. ಅಂದ್ರೆ ನಿಮ್ಮ ಏಜ್ಗಿಂತ ಮುಂಚೆನೆ ನಿಮಗೆ ಸುಕ್ಕುಗಳು ಬರೋದು ಮುಖದಲ್ಲಿ, ಅಥವಾ ಫೈನ್ ಲೈನ್ಸ್ ಎಲ್ಲ ಬರೋದು, ಏಜ್ ಸ್ಕಿನ್ ಅಂತ ಅನ್ಸೋದು, ಇದು ಮುಂಚೆಯಿಂದಾನೇ ಇದ್ರೆ ಓಕೆ ಫೈನ್, ನಿಮ್ದದು ಒಂದು ಏನು ಹೇಳ್ತಾರೆ ಪರ್ಮನೆಂಟ್ ಸ್ಕಿನ್, ಆ ಥರ ಏಜ್ಡ್ ಸ್ಕಿನ್ ಹಾಗೆ. ಇಲ್ಲ ನನ್ಗೆ ಅಷ್ಟು ಏಜ್ ಆಗಲಿಲ್ಲ, ನನ್ಗಾದ್ರೆ ಈಗಲೇ ಎಲ್ಲ ರಿಂಕಲ್ಸ್ ಬಂದಿದೆ, ಲೈನ್ಸ್ ಬಂದಿದೆ ಅಂತ ಇದ್ದಾಗ ನೀವು ಸನ್ ಸ್ಕ್ರೀನ್ ಯೂಸ್ ಮಾಡೋದ್ರಿಂದ ಅದೂ ನೀವು ಸ್ವಲ್ಪ ಮಟ್ಟಿಗೆ ತಡೆ ಹಿಡಿಬೋದು. ಅದಕ್ಕೆ ಬರೀ ಸೂರ್ಯನ ಬೆಳಕಿನಿಂದಾನೇ ನಿಮಗೆ ಕ್ಯಾನ್ಸರ್ ಬರ್ತದೆ ಅಂತ ಅರ್ಥ ಅಲ್ಲ. ಆ ಏನು ಒಂದು ಪೀಕ್ ಟೈಮ್ ಉಂಟಲ್ಲ, ಒಂದು 10ರಿಂದ 3, 3:30, 4 ಗಂಟೆವರೆಗೂ, ಆ ಟೈಮಲ್ಲಿ ಆದಷ್ಟು ಬಿಸಿಲಿನಿಂದ ಕಾಪಾಡ್ಕೊಳ್ಬೇಕು ಅನ್ನೋದಿತ್ತು ಅಲ್ವಾ? ಆದರೆ ಕ್ಯಾನ್ಸರ್ ಬರೋದಕ್ಕೆ ಇನ್ನೂ ಹಲವಾರು ಕಾರಣಗಳಿರ್ತದೆ. ನಿಮ್ಮ ಫುಡ್ ಅದರಲ್ಲಿ ಬರ್ತದೆ, ನಿಮ್ಮ ಲೈಫ್ ಸ್ಟೈಲ್ ಬರ್ತದೆ, ಡಯಟ್ ಬರ್ತದೆ, ಗಟ್ ಹೆಲ್ತ್ ಬರ್ತದೆ. ನಮ್ಮ ಹಿಂದಿನವ್ರು ಏನು ಮಾಡ್ತಾ ಇದ್ರು, ಏನಾದರೂ ಪ್ರಾಸೆಸ್ ಫುಡ್ ಇತ್ತಾ? ನಮ್ಮ ಅಜ್ಜ ಅಜ್ಜಿಯವ್ರಿಗೂ ಹೋಗೋದು ಬೇಡ, ನಮ್ಮ ಅಪ್ಪ ಅಮ್ಮನ ಟೈಮಲ್ಲಿ ಏನಾದರೂ ಅವರು ಪ್ಯಾಕೇಜ್ಡ್ ಫುಡ್ ಜಾಸ್ತಿ ಕನ್ಸ್ಯೂಮ್ ಮಾಡೋದು, ಎಲ್ಲೋ ಒಂದು ಕಡೆ ಏನೋ ಹಬ್ಬ ಇದ್ದಾಗ, ಜಾತ್ರೆ ಇದ್ದಾಗ ಅಂತ ಕಡೆ ಎಲ್ಲ ಹೋದಾಗ ತಿನ್ನೋದಂತ ಬಿಟ್ಟರೆ ಡೈಲಿ ಅವ್ರ ಊಟದಲ್ಲಿ ಏನಿರ್ತಿತ್ತು, ಹೆಲ್ದಿ ಫುಡ್ ಇರ್ತಾ ಇತ್ತಲ್ವ, ಹೆಚ್ಚಾಗಿ ತರಕಾರಿ, ಸೊಪ್ಪು, ಹಣ್ಣು, ಮತ್ತೆ ವಾರಕ್ಕೊಮ್ಮೆ ಫಿಶ್, ಚಿಕನ್ ಈ ಥರ ಎಲ್ಲ ಮಾಡಿದರೆ. ಹಾಗೆ ಒಂಥರ ಬ್ಯಾಲೆನ್ಸ್ಡ್ ಡಯಟ್ ಇರ್ತಾ ಇತ್ತು. ಗಂಜಿ ಊಟ ಮಾಡ್ತಾ ಇದ್ರು ಮುಂಚೆ ಎಲ್ಲ, ದುಡಿಲಿಕ್ಕೆ ಹೋಗುವವರು ಗಂಜಿ ಊಟ ಮಾಡ್ತಿದ್ರು. ಅದರಷ್ಟು ಹೆಲ್ದಿ ಗಟ್ ಹೆಲ್ತಿಗೆ, ನಮ್ಮ ಏನು ಜಠರದ ಹೆಲ್ತಿಗೆ ಅದಕ್ಕಿಂತ ಒಳ್ಳೇದು ಏನೂ ಇಲ್ಲ. ಫರ್ಮೆಂಟೆಡ್ ಗಂಜಿ ಅಂದರೆ ನಿನ್ನೆ ಮಾಡಿದ ಅನ್ನ ಇವತ್ತು ನಾವು ಊಟ ಮಾಡಿದರೆ ಅದು the best ಗಟ್ ಹೆಲ್ತಿಗೆ. ಇದೆಲ್ಲನೂ ಮ್ಯಾಟರ್ ಆಗ್ತದೆ. ನಮ್ಮ ಒಂದು ಡಯಟ್ ಹೇಗುಂಟು, ನಮ್ಮ ಲಿವಿಂಗ್ ಸ್ಟೈಲ್ ಹೇಗೆ ಉಂಟು, ಅದೂ ಮ್ಯಾಟರ್ ಆಗ್ತದೆ. ನಮ್ಗೆ ಏನಾದರೂ ಪ್ರಾಬ್ಲಮ್ ಆಯಿತು ಹೇಳಿದರೆ ಎಲ್ಲದಕ್ಕೂ ಒಂದನ್ನೇ ನಾವು ಅದರಿಂದನೇ ಹೀಗಾಗ್ತದೆ ಅಂತ ಅಲ್ಲ, ಅದಕ್ಕೆ ಇನ್ನೂ ಒಂದಷ್ಟು ಫ್ಯಾಕ್ಟರ್ಗಳಿರ್ತದೆ, ಎಲ್ಲ ಸೇರಿ ಒಂದು ಏನಾದರೂ ನಮಗೆ ಪ್ರಾಬ್ಲಮ್ಗಳಾಗೋದು. ಇನ್ನು ನಾನು ನೋಡಿದ್ದೇನೆ, ಬೇರೆಯವ್ರದ್ದು ನಂಗೆ ಗೊತ್ತಿಲ್ಲ, ನನ್ನ ಅಜ್ಜ ಸ್ನಾನ ಮಾಡಿ ಬಂದ್ಮೇಲೆ ಅವ್ರು ತೆಂಗಿನ ಎಣ್ಣೆ ಎಲ್ಲ ಮೈ ಮೇಲೆ ಹಚ್ಕೊಳ್ತಾ ಇದ್ರು, ಕೊಬ್ಬರಿ ಎಣ್ಣೆ ಆಯ್ತಾ. ನಾನು ರಿಸರ್ಚ್ ಮಾಡುವಾಗ ನನಗೂ ಅದು ಕೆಲವು ನಾನು ಆರ್ಟಿಕಲ್ಸ್ ಅಲ್ಲಿ ಓದಿದೆ. ಅಂದ್ರೆ ಒಂದೊಂದು ಏರಿಯಾ, ಈಗ ಫಾರಿನರ್ಸ್ ಅಲ್ಲಿ ಅವರೆಲ್ಲ ಆಲಿವ್ ಆಯಿಲ್ ಯೂಸ್ ಮಾಡ್ತಾ ಇದ್ರು ಅಂತ, ಯಾಕಂದ್ರೆ ಅವ್ರಿಗೆ ಅಲ್ಲಿ ಸಿಗೋ ಎಣ್ಣೆ ಅದು, ನಮಗಿಲ್ಲಿ ಸಿಗೋದು ಕೋಕೋನಟ್ ಆಯಿಲ್ ಅಥವಾ ಬೇರೆ ಅಂದ್ರೆ ನಾರ್ತ್ ಇಂಡಿಯಾಕ್ಕೆ ಹೋದ್ರೆ ಮಸ್ಟರ್ಡ್ ಆಯಿಲ್ ಈ ತರ ಅದನ್ನೆಲ್ಲ ಅವ್ರು ಅಪ್ಲೈ ಮಾಡ್ತಾ ಇದ್ರು. ಹೀಗೆ ನಮ್ಮ ನಮ್ಮ ಏರಿಯಾದಲ್ಲಿ ಏನ್ ಬೆಳೀತಾರ ಅದರಿಂದಾನೇ ಪ್ರೊಟೆಕ್ಷನ್ ಮಾಡ್ಕೊಳ್ತಾ ಇದ್ರು ಹಿಂದಿನವರೆಲ್ಲ. ಹಾಗಾಗಿ ಅವರಿಗೆ ಈ ಕ್ಯಾನ್ಸರ್ ಅದು ಇದು ಯಾವ ಮಣ್ಣು ಮಸಿ ಇರಲಿಲ್ಲ. ಈಗ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಇಂದ ಎಲ್ಲಾ ಕಾಯಿಲೆಗಳು ಬರ್ತಾ ಇರೋದು. ಸೊ ಒಂದೊಂದು ಪ್ರಿವೆಂಟ್ ಮಾಡೋದಕ್ಕೆ ನಾವು ಒಂದೊಂದೇ ಸ್ಟೆಪ್ ತಗೊಳ್ತಾ ಇದ್ದೇವಲ್ಲ. ಇನ್ನು ಈ ಟಾಪಿಕ್ ಕನ್ಕ್ಲೂಷನ್ಗೆ ಬರೋದಾದ್ರೆ, ನಾನು ಏನು ಅಷ್ಟು ಏನು ಸ್ಕಿನ್ ಕೇರ್ ರುಟೀನ್ ಹೇಳಿದೆ ಅಲ್ಲ, ಇದು ಕನ್ಸಿಸ್ಟೆಂಟ್ ಆಗಿರ್ಬೇಕು, ಆವಾಗಲೇ ನಿಮಗೆ ರಿಸಲ್ಟ್ಸ್ ಕೊಡೋದು. ಏನು ನಾನು ಫೇಸ್ ಪ್ಯಾಕ್ ಹೇಳಿದೆ ಅದನ್ನು ಅಷ್ಟೇ ನೀವು ಮಾಡ್ತಾ ಇರ್ಬೇಕು, ಆಗ್ಲೇ ನಿಮ್ಗೆ ಅದು ರಿಸಲ್ಟ್ಸ್ ಕೊಡೋದು. ಯಾಕಂದ್ರೆ ಅದೇನು ಕೆಮಿಕಲ್ ಅಲ್ಲ, ನ್ಯಾಚುರಲ್ ಪ್ರಾಡಕ್ಟ್ಸಿಂದ ನೀವು ಅಂದ್ರೆ ನ್ಯಾಚುರಲ್ ಪ್ರಾಡಕ್ಟ್ಸ್ನ ನೀವು ಉಪಯೋಗಿಸುವಾಗ ಅದು ರಿಸಲ್ಟ್ ಕೊಡೋದಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ, ಬಟ್ it works. So ನೀವು ಕಾಯಬೇಕು, ಕನ್ಸಿಸ್ಟೆಂಟ್ ಆಗಿ ಇರಬೇಕು. ನಿಮ್ಮ ಸ್ಕಿನ್ ಕೇರ್ ಕನ್ಸಿಸ್ಟೆಂಟ್ ಆಗಿರೋ ಜೊತೆಗೆ ಒಂದು ಒಳ್ಳೆ ಫುಡ್ ಹ್ಯಾಬಿಟ್ ನಿಮಗೆ ಇರಬೇಕು. ಅದರಿಂದನೇ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗಿ ಕಾಣಿಸೋದು. ನೀವೆಷ್ಟು ನೀರು ಕುಡಿತೀರಾ, ಎಷ್ಟು ಒಳ್ಳೆ ಊಟ ಮಾಡ್ತೀರಾ, ಎಷ್ಟು ಬ್ಯಾಲೆನ್ಸ್ಡ್ ಊಟ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್. ಎಷ್ಟು ಎಕ್ಸಸೈಸ್ ಮಾಡ್ತೀರಾ ಅದೂ ಇಂಪಾರ್ಟೆಂಟ್. ಓವರ್ ಆಲ್ ನಿಮ್ಮ ಒಂದು ಸ್ಕಿನ್ ಗ್ಲೋಯಿಂಗ್ ನಾನು ಹೇಳೋದು. ನೀವು ಹೊರಗಡೆ ಏನೇ ಅಪ್ಲೈ ಮಾಡಿ, ಬಟ್ ಒಳಗಡೆಯಿಂದ ನೀವು ಅದನ್ನು ಕ್ಲಿಯರ್ ಮಾಡಲಿಲ್ಲ ಹೇಳಿದರೆ ಆವಾಗಲೇ ಪ್ರಾಬ್ಲಮ್ಗಳು ಬರೋದು. ಇದಿಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೆ ನಾನು. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಕೇಳ್ಬೋದು, ನಾನು ಖಂಡಿತ ಅದಕ್ಕೆ ರಿಪ್ಲೈ ಮಾಡ್ತೇನೆ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.